Hi friends, welcome to Kavyas Kitchen Home. ನಾನಿವತ್ತು ಒಂದು ಸ್ವೀಟ್ ರೆಸಿಪಿ ತೊಗೊಬಂದಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ತುಂಬ ವೆರಿ ಸಿಂಪಲ್ ಮತ್ತು ಈಸಿಯಾಗಿ ಆಗುವಂಥ ರೆಸಿಪಿ ಇದು. ಚಿರೋಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಚಿರೋಟಿ ಅಂದರೆ ಕೆಲವರು ಇದನ್ನು ಪೂರಿ ಅಂತಲೂ ಕರೀತಾರೆ, ನಮ್ಮ ಸೈಡೆಲ್ಲ ಚಿರೋಟಿ ಅಂತ ಹೇಳ್ತೀವಿ. ಸ್ವೀಟ್ ಚಿರೋಟಿ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ನೋಡಿ, ನಾನು ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತಗೊಂಡು ಕ್ಲೀನ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ನಾನು ಅದನ್ನು ಈ ರೀತಿ ಚಪಾತಿ ಹಿಟ್ಟಿನ ಹದ ಹೇಗಿರುತ್ತೆ ಅದೇ ರೀತಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿತ್ತು. ಆಲ್ಮೋಸ್ಟ್ ಇದನ್ನು ನಮ್ಮ ಸಿಸ್ಟರ್ ಮಾಡ್ತಿದ್ರು, ಹಾಗಾಗಿ ಅವರೇ ಮಾಡಿದರು, ಅದಕ್ಕೆ ಫುಲ್ ವೀಡಿಯೋ ನನಗೆ ಸಿಕ್ಕಿಲ್ಲ. ನೋಡಿ, ನಾವು ಚಪಾತಿ ಒತ್ತುತ್ತೀವಲ್ಲ ಅದೇ ರೀತಿ ಚಪಾತಿ ರೀತಿ ನಾವು ಅದನ್ನು ಒತ್ತಿ ಎಣ್ಣೆಗೆ ಹಾಕಿ ನಾವು ಬೇಯಿಸ್ಕೊಬೇಕು. ಅಂದರೆ ನಾವು ಪೂರಿ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರ ಪೂರಿ ರೀತಿಯೇ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು, ಗಟ್ಟಿಯಾಗಿ ಬೇಯಿಸ್ಕೊಬೇಕು. ಇದು ಫುಲ್ಲು ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ಅದು ಮೆತ್ತ ಮೆತ್ತಗಾಗುತ್ತೆ, ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗೇ ಬೇಯಿಸ್ಕೊಬೇಕು ಫ್ರೆಂಡ್ಸ್. ಈ ರೀತಿ ಬೇಯಿಸ್ಕೊಂಡಾದ್ಮೇಲೆ ನಾನು ಒಂದೆರಡು ಕಪ್ಪಷ್ಟು ಸಕ್ಕರೆ ಮತ್ತು ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಚಿರೋಟಿನ ಬೇಯಿಸಾದಮೇಲೆ ನಾವು ಸಕ್ಕರೆ ಮತ್ತು ಕಡಲೆ ಪುಡಿ ಏನಿದೆ ಅದನ್ನು ಅದ್ರ ಮೇಲೆ ಉದುರಿಸ್ಕೊಬೇಕು. ಅದನ್ನು ಉದುರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅದೇ ಸ್ವೀಟ್ ಆಗುತ್ತೆ. ನಾವು ಎಕ್ಸ್ಟ್ರಾ ಅದನ್ನು ಮೈದಾ ಹಿಟ್ಟಿಗೆ ಯಾವುದೇ ಸ್ವೀಟ್ ಹಾಕೋ ಅವಶ್ಯಕತೆ ಇಲ್ಲ. ನಾವು ಅದನ್ನು ಬೇಯಿಸಾದ್ಮೇಲೆ ಅದು ಬಿಸಿ ಇದ್ದಾಗಲೇ ನಾವು ಸಕ್ಕರೆ ಪುಡಿನ ಅದ್ರ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ಸಾಕು, ಅದೇ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಸಕ್ಕರೆ ಮತ್ತು ಕಡಲೆ ಮತ್ತು ಒಂದು ಎರಡು ಏಲಕ್ಕಿ ಇದನ್ನೆಲ್ಲ ಸೇರಿಸಿ ಪುಡಿ ಮಾಡಿ ಇಟ್ಕೊಬೇಕಾಗುತ್ತೆ. ಆ ಪುಡಿನ ಇದನ್ನು ನಾವು ಮೇಲುಗಡೆ ಸ್ಪ್ರೆಡ್ ಮಾಡ್ಕೊಬೇಕು, ಆಗ ಅದು ಒಳ್ಳೆ ಟೇಸ್ಟಾಗಿರುತ್ತೆ, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಸೆಕೆಂಡ್ ಒನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ನಾವು ಇದರಲ್ಲಿ ಚಕ್ಲಿ ಮತ್ತು ಕಜ್ಜಾಯ, ವಡೆ ಎಲ್ಲ ಮಾಡಿದ್ವಿ, ಹಾಗಾಗಿ ಇದು ಎಣ್ಣೆ ಈ ಕಲರ್ ಇದೆ, ಮತ್ತು ನೀವೇನು ತಪ್ಪು ತಿಳ್ಕೊಬೇಡಿ. ಲಾಸ್ಟಲ್ಲಿ ನಾವು ಇದನ್ನು ಮಾಡ್ತಾಯಿದ್ವಿ, ಹಾಗಾಗಿ ಎಣ್ಣೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ನಾವು ಗ್ಯಾಸಲ್ಲಿ ಮಾಡ್ತಿಲ್ಲ, ಒಲೆಯಲ್ಲಿ ಮಾಡ್ತಾಯಿದ್ದೀವಿ. ಒಲೆಯಲ್ಲಿ ಮಾಡೋದ್ರಿಂದ ಅದು ತಿಂಡಿಗಳು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೌದೆ ಒಲೆಯಲ್ಲಿ ಮಾಡೋ ರೆಸಿಪೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಹಳೆ ಕಾಲದಲ್ಲೆಲ್ಲ ಸೌದೆ ಒಲೆಯಲ್ಲೇ ಅಲ್ವಾ ಅಡುಗೆ ಮಾಡ್ತಿದ್ದಿದ್ದು, ಹಾಗಾಗಿ ಅದು ಟೇಸ್ಟ್ ತುಂಬ ಚೆನ್ನಾಗಿರ್ತಿತ್ತು ಆ ಟೈಮಲ್ಲಿ. ಇವಾಗೆಲ್ಲ ನಾವು ಗ್ಯಾಸು ಮತ್ತು ಮಿಕ್ಸಿ ಇದೆಲ್ಲ ಯೂಸ್ ಮಾಡೋದ್ರಿಂದ ಟೇಸ್ಟ್ ಅಷ್ಟಕ್ಕಷ್ಟೇ ಇರುತ್ತೆ, ಹಳೆ ಕಾಲದ ಟೇಸ್ಟ್ ಬರಲ್ಲ ಯಾವುದೇ ಅಡುಗೆ ಆದ್ರೂ. ನೋಡಿ, ನಾವಿವಾಗ ಅದಕ್ಕೇ ಮನೇಲಿ ತುಂಬ ಜಾಸ್ತಿ ಜನನೂ ಕೂಡ ಇದ್ವಿ ಅಲ್ವಾ, ಹಬ್ಬದ ಟೈಮಲ್ವ, ಹಾಗಾಗಿ ನಾವು ಒಲೆಯಲ್ಲೇ ಅಡುಗೆ ಎಲ್ಲ ಮಾಡ್ತಾಯಿದ್ವಿ. ನೋಡಿ, ಇದೇ ರೀತಿ ಪ್ರೊಸೀಜರಲ್ಲಿ ಈ ಸ್ವೀಟನ್ನು ನೀವು ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಸಿಂಪಲ್ ರೆಸಿಪಿನೂ ಕೂಡ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಮತ್ತು ಇದು ತುಂಬ ಈಸಿಯಾಗಿರೋ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ವೀಡಿಯೋಸ್ ಎಲ್ಲ ಹೀಗೆ ನೋಡ್ತಾಯಿರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ರೆಸಿಪಿ ತುಂಬ ಸ್ವೀಟಾಗಿರುತ್ತೆ ಫ್ರೆಂಡ್ಸ್, ಯಾಕಂದರೆ ನಾವು ಕಡಲೆ ಮತ್ತು ಸಕ್ಕರೆ ಎಲ್ಲನೂ ಕೂಡ ನಾವು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಒಳ್ಳೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ಮಕ್ಕಳು ಕೂಡ ತುಂಬ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ಹೀಗೆ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you for watching.